ನಗರದಲ್ಲಿ ಮತ್ತು ಸಿರವಾರದಲ್ಲಿ ಇತರರ ಆಸ್ತಿಗಳನ್ನು ಮಾರಾಟ ಮಾಡಲು ಅಕ್ರಮ ದಾರಿ ಬಳಸಿದ ಐದು ಜನ ಆರೋಪಿಗಳಾದ ಎಂಡಿ ಜಾವೀದ್ ತಂದೆ ಎಂಡಿ ಶಾ, ಅಕ್ಷಯ್ ಕುಮಾರ್ ಭಂಡಾರಿ, ನೀಲಕಂಠ, ಉಪೇಂದ್ರ ಕುಮಾರ್, ಭೀಮಣ್ಣ ಇವರುಗಳ ನಿರೀಕ್ಷಣಾ ಜಾಮೀನನ್ನು ಹೈಕೋರ್ಟ್ ವಜಾಗೊಳಿಸಿದೆ ಎಂದು ಸಮಾಜ ಸೇವಕ ಅಂಬಾಜಿರಾವ್ ಮೈದಾನಕರ್ ವಾಹಿನಿಗೆ ತಿಳಿಸಿದ್ದಾರೆ. ಆರೋಪಿಗಳಿಗೆ ಉಳಿದಿರುವ ದಾರಿ ಸುಪ್ರೀಂ ಕೋರ್ಟ್ ಮಾತ್ರ. ಇಂದು ಮಾನ್ಯ ಉಚ್ಚ ನ್ಯಾಯಾಲಯವು ಆರೋಪಿಗಳಿಗೆ ಜಾಮೀನು ನಿರಾಕರಣೆ ಮಾಡಿದ್ದು, ಆರೋಪವು ಗಂಭೀರವಾಗಿದ್ದು, ಜಾಮೀನು ನೀಡಿದರೆ ಸಾಕ್ಷ್ಯ ತಿರುಚಿಸುವ ಮತ್ತು ಸಾಕ್ಷಿಗಳನ್ನು ನಾಶಪಡಿಸುವ ಅನುಮಾನದ ಕಾರಣ ಮತ್ತು ಭಯಪಡಿಸುವುದು ಮಾಡಬಹುದಾದ ಕಾರಣಕ್ಕೆ ಜಾಮೀನು ನಿರಾಕರಿಸಲಾಗಿದೆ ಎಂದು ಹೈಕೋರ್ಟ್ ತಿಳಿಸಿದೆ. ಆದರೂ ಆರೋಪಿಗಳ ಬಂಧನ ಆಗಿಲ್ಲ ಎಂದು ಅವರು ಅಸಮಾಧಾನ ಹೊರಹಾಕಿದರು. ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಆಸ್ತಿಗಳು, ಭೂಮಿಗಳನ್ನು ಕಬಳಿಸಿದ್ದನ್ನು ಸಾಮಾಜಿಕ ಸೇವಕ ಅಂಬಾಜಿರಾವ್ ಮೈದಾನಕರ್ ಅವರು ಪತ್ತೆ ಹಚ್ಚಿ ಬಹಿರಂಗಪಡಿಸಿ ಅಸಲಿ ಮಾಲೀಕರನ್ನು ಹುಡುಕಿ ದೂರು ಸಲ್ಲಿಸಿದ್ದರು.